ಸರ್, ಪ್ರಪ್ರಥಮವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ಸೊ ಧನ್ಯವಾದ ಧನ್ಯವಾದ
ಈ ಸಂದರ್ಭದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ತಾಲೂಕು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಸರಿಯೇನಿಲ್ಲ ಸರ್, ಒಳ್ಳೆ ಈ ಸಲ ಮಳೆ ಸ್ವಲ್ಪ ಜಾಸ್ತಿನೇ ಆಗಿದೆ. ನಮ್ಮ ರೈತರಿಗೆ ಒಳ್ಳೇದಾಗಲಿ. ಪ್ರಪ್ರಥಮವಾಗಿ ನಾನೆಲ್ಲ ರಾಮನಗರ ಜನತೆಗೂ ಆ ಚಾಮುಂಡೇಶ್ವರಿ ತಾಯಿ ಒಂದು ಒಳ್ಳೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಈ ಸಲ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಳೆದ ಹದಿಮೂರು ಹದಿನಾಲ್ಕು ತಿಂಗಳುಗಳಿಂದ ಯಾವುದೇ ಅಭಿವೃದ್ಧಿ ಕೆಲಸನ ಮಾಡದೆ, ಅದಷ್ಟೇ ಅಲ್ಲದೆ ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣನ ತೆಗೆದು ಅವರ ಗ್ಯಾರಂಟಿ ಯೋಜನೆಗಳಿಗೆ ಹಾಕೊಂಡು ಅದು ಕೂಡ ಸರಿಯಾಗಿ ಮಾಡದೆ, ಇತ್ತೀಚೆಗೆ ನೋಡ್ತಾ ಇದ್ದೀವಿ ಗೃಹಲಕ್ಷ್ಮಿ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ಪ್ರತಿಯೊಂದು ಯಾವುದಕ್ಕೂ ದುಡ್ಡು ಬರ್ತಾ ಇಲ್ಲ. ಅದಲ್ಲದೆ ವಾಲ್ಮೀಕಿ ನಿಗಮದ ಹಣವನ್ನು ಹೇಗೆ ಇವರು ನುಂಗಿ ನೀರು ಕುಡಿದಿದ್ದಾರೆ ಅನ್ನೋದು ನಾವೆಲ್ಲರೂ ನೋಡಿದ್ದೀವಿ. ಆ ಚಾಮುಂಡೇಶ್ವರಿ ತಾಯಿ ಅತಿ ಶೀಘ್ರದಲ್ಲೇ ಈ ರಾಜ್ಯವನ್ನು ಕಾಂಗ್ರೆಸ್ ಮುಕ್ತ ಮಾಡಿ ಎಲ್ಲ ರಾಜ್ಯದ ಎಲ್ಲ ಜನತೆಗೂ ಆ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ.
ಸರ್, ಈಗ ಒಂದು ಜಿಲ್ಲೆ ಒಂದು ಹೆಸರು ಮರುನಾಮಕರಣ ಮಾಡಿದ್ರೆ ಇದ್ರ ಬಗ್ಗೆ ಹೇಳಿ ಸರ್.
ನಾನು ಸಾಕಷ್ಟು ಬಾರಿ ಆಗಲೇ ಹೇಳಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ಅಗತ್ಯ ಇರಲಿಲ್ಲ. ಬರೀ ಮರುನಾಮಕರಣ ಮಾಡೋದ್ರಿಂದ ಅಭಿವೃದ್ಧಿ ಆಗುತ್ತೆ ಅನ್ನೋದು ತುಂಬ ಬಾಲಿಶ್ಯ. ನಾವು ಬೆಂಗಳೂರು ವಿರೋಧಿ, ಬೆಂಗಳೂರು ಹೆಸರು ವಿರೋಧಿಗಳಾಗಲಿ ಅಥವಾ ಅಭಿವೃದ್ಧಿ ವಿರೋಧಿಗಳೇ ಆಗಲಿ ಅಲ್ಲ ನಾವು. ಬಟ್ ನಾವು ಹೇಳೋದೇನು ಅಂದರೆ ಒಂದು ಬದ್ಧತೆ ಇರಬೇಕು ಜನಗಳಿಗೋಸ್ಕರ, ಬಡವ್ರಿಗೋಸ್ಕರ, ಹಿಂದುಳಿದವ್ರಿಗೋಸ್ಕರ ಕೆಲಸ ಮಾಡಬೇಕು ಅನ್ನೋ ಒಂದು ಬದ್ಧತೆ ಇರಬೇಕು. ನಾನು ಆಗಲೇ ಹೇಳ್ದಂಗೆ ಹಿಂದುಳಿದ ಅಭಿವೃ ಜನಾಂಗದ ಅಭಿವೃದ್ಧಿಗೆ, ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಸಾವಿರಾರು ಕೋಟಿ ಹಣನ ತಗೊಂಡಿವರು ಏನು ಮಾಡಿದ್ರು ಅಂತಲೂ ಗೊತ್ತಾಯ್ತಲ್ಲ. ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಬರ್ತಾ ಇಲ್ವಲ್ಲ. ಸೊ ಹಾಗಾಗಿ ಮನು ಮರುನಾಮಕರಣ ಮಾಡೋದ್ರಿಂದ ಅಭಿವೃದ್ಧಿ ಆಗ್ತದೆ ಅನ್ನೋದು ನಾವು ಒಪ್ಪಲ್ಲ. ರಾಮನಗರಕ್ಕೆ ಹೆಸರು ಬಂದಿರೋದು ಒಂದು ಐತಿಹಾಸಿಕ ಒಂದು ಹಿನ್ನೆಲೆ ಉಳ್ ಉಳ್ಳತ್ತ ಇರೋವಂಥ ಒಂದು ಜಾಗ ರಾಮದೇವ್ರ ಬೆಟ್ಟ ಏನಿದೆ ಅದರಿಂದ ರಾಮದೇವ ರಾಮನಗರ ಅಂತ ಹೆಸರು ಬಂದಿದೆ. ನಮ್ಮ ಕೆಂಗಲ್ ಹನುಮಂತಯ್ಯನವರ ಆದಿಯಾಗಿ, ಮೈಸೂರು ಮಹಾರಾಜರು ಆದಿಯಾಗಿ ಈ ಒಂದು ಜಾಗಕ್ಕೆ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಇದರಲ್ಲಿ ಜಾಗಕ್ಕೆ ಇರೋ ಇರ್ತಕ್ಕಂಥ ಮಹತ್ವವನ್ನು ಅರಿತು ರಾಮನಗರ ಅಂತ ಹೆಸರಿಟ್ಟು ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ರಾಮನಗರ ಅಂತ ಇಟ್ಟಂಥ ಹೆಸರದು. ಒಂದು ಭಾವನಾತ್ಮಕ ಸಂಬಂಧ ರಾಮನಗರ ಜನತೆಗೂ ರಾಮನಗರಕ್ಕೂ ಹಾಗೂ ರಾಮದೇವ್ರ ಬೆಟ್ಟಕ್ಕೂ. ಆ ಭಾವನಾತ್ಮಕ ಸಂಬಂಧ, ಆ ಭಾವನಾತ್ಮಕ ಆ ಭಾವನೆ ಏನಿದೆ ಅದ್ರ ಜೊತೆ ಇವರು ಆಟ ಆಡೋಕೆ ಹೋಗ್ಬಾರ್ದು ಅಂತ ನನ್ನ ಅಭಿಪ್ರಾಯ.
ಅವ್ರು ಹೇಳ್ತಾರೆ ರಾಮನಗರ ಆಡಳಿತ ಆಡಳಿತ ಆಗಿರುತ್ತೆ, ಜ ಹೆಸರು ಮಾತ್ರ ಚೇ ಬದಲಾಗುತ್ತೆ ಅಂತ ಅದು.
ಅದು ಹೆಸರು ಈಗ ನಾನು ನಾನಾಗೇ ಇರ್ತೀನಿ, ನಾನು ಇನ್ನೊಂದು ಹೆಸರು ಇಟ್ಕೊಬಿಡ್ತೀನಿ ಅಂದರೆ ನಾನು ನಾನಾಗೇ ಇರ್ತೀನ? ಈಗ ಇವತ್ತು ನಾನು ಒಬ್ಬ ಮನುಷ್ಯನಿಗೆ ಒಂದು ಹೆಸರು ಇರ್ತದೆ, ಸಡನ್ನಾಗಿ ಹೆಸರು ಚೇಂಜ್ ಮಾಡಿಬಿಟ್ರೆ ಅಯ್ಯೋ ದೇಹ ಒಂದೇ ಹೆಸರು ಮಾತ್ರ ಚೇಂಜ್ ಮಾಡಿದ್ದೀವಿ ಅಂದರೆ ಏನು ಅರ್ಥ ಅದು? ಸೊ ಹಾಗಾಗಿ ನಾನು ಆಗಲೇ ಹೇಳ್ದೆ, ಒಂದು ಭಾವನಾತ್ಮಕ ಒಂದು ಐತಿಹಾಸಿಕ ಸಂಬಂಧ ಇರ್ತಕ್ಕಂಥ ಹೆಸರು ಅದು ರಾಮನಗರ ಅನ್ನೋದು.
ನಮ್ಮ ಎಂ ಪಿ ಸಾಹೇಬ್ರು ಯಾವಾಗ ಹೇಳ್ತಾ ಇರ್ತಾರೆ, ನೀವು ಇತಿಹಾಸದಲ್ಲಿ ಎಲ್ಲೇ ಹುಡುಕಿದ್ರು ಅಷ್ಟೊಂದು ಹೆಸರು ಒಳ್ಳೆ ಹೆಸರು ಸಿಗಲ್ಲ ಅಂತ. ಒಂದಷ್ಟು ಶ್ರೇಷ್ಠವಾದ ಆ ಮಹಾಪ್ರಭು ಶ್ರೀರಾಮಚಂದ್ರನೇ ರಾಮದೇವ್ರ ಬೆಟ್ಟದಲ್ಲಿ ವನವಾಸ ಸಂದರ್ಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಇತಿಹಾಸ ಇರೋದ್ರಿಂದ ರಾಮನಗರ ಅಂತ ಹೆಸರಿಟ್ಟಿರೋದು. ಯಾವುದೇ ಕಾರಣಕ್ಕೂ ಅದನ್ನ ಮಾಡೋಕೆ ಹೋಗ್ಬಾರ್ದು ಅನ್ನೋದು ನಮ್ಮ.
ಸರ್, ಈಗ ಮೂರನೇ ತಾರೀಕಿಗೆ ಪಾದಯಾತ್ರೆ ಮೂವ್ ಆಗ್ತಾ ಇದೆ. ಇದ್ರ ಬಗ್ಗೆ ನಮ್ಮ ರಾಮ ಜಿಲ್ಲೆಯಲ್ಲಿ ಯಾವ ರೀತಿ ಸಿದ್ಧತೆ ಇದೆ?
ಸರ್, ಇವತ್ತು ಜನಗಳಿಗೆ ಅರಿವು ಮೂಡಿಸೋದು ಅತ್ಯಂತ ಅವಶ್ಯಕವಾದ ವಿಷಯ. ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅವ್ರು ಮಾಡಿರ್ ಜನತೆಗೆ ಮಾಡಿರ್ತಕ್ಕಂಥ ಮೋಸ ಅದು. ನೂರ ಮೂವತ್ತೈದು ಸೀಟ್ನ ಗೆಲ್ಸಿದ್ರು ಅವರು. ಆ ನೂರ ಮೂವತ್ತೈದು ಸೀಟ್ ಗೆಲ್ಸಾದ್ಮೇಲೆ ಏನು ಮಾಡಿದ್ರು ಇವರು? ಸರಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಹಣನ ಬಳಸ್ಕೊಂಡ್ರು. ಈಗ ಮೊನ್ನೆ ನೋಡಿದೆ, ಒ ಬಿ ಸಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ನೂರ ಕೋಟಿ ಚಿಲ್ಲರೆ ಹಣನೂ ಅದನ್ನು ತಗೊಬಿಟ್ಟವ್ರೆ. ಈಗ ನಿನ್ನೆ ನಮ್ಮ ಲೋಕಾಯುಕ್ತ ನ್ಯಾಯಾಧೀಶರು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗೋರೆ. ನಲವತ್ತು ಶೇಕಡ ಅನುದಾನ ಕಟ್ ಮಾಡೋರು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ.
ಮೆಡಿಸಿನ್ ಇಲ್ಲ.
ಮೆಡಿಸನ್ ಇಲ್ಲದೆ ರೋಗಿಗಳು ಸಾಯ್ತವ್ರೆ. ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಮೆಡಿಸನ್ ಇಲ್ಲ, ನಾವೇ ಕೊಡೋಣ ಸರ್ ಅಂತ. ನಲವತ್ತು ಪರ್ಸೆಂಟ್ ಆಸ್ಪತ್ರೆಗೆ ನೀವು ತೆಗೆದುಬಿಟ್ರೆ ನಮ್ಮ ಜನಗಳು ಕೂಡ ಅರ್ಥ ಮಾಡ್ಕೋಬೇಕಿದ್ರೆ. ನಾನು ಕೈ ಕೈ ಮುಗ್ದು ನಾನು ಜನತೆಯಲ್ಲಿ ಕೇಳ್ಕೊತೇನೆ, ಯಾವುದೋ ಒಂದು ಎಲೆಕ್ಷನ್ ಟೈಮಲ್ಲಿ ಅವ್ರು ತೋರಿಸ್ತಕ್ಕಂಥ ಆಮೇಷಕ್ಕೆ, ಅವ್ರು ಒಡ್ತಕ್ಕಂಥ ಆಸೆಗೆ ನಾವು ಬಲಿಯಾಗಿ ನೋಡಿ, ಇವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲು ಬಡವ್ರ ಬಗ್ಗೆ ಹೋಗುವಂತಹ ಜಾಗ ಅದು. ಸರಿ ಸುಮಾರು ಎಂಬತ್ತು ಪರ್ಸೆಂಟ್ ಯಾರೋ ಸಾಹುಕಾರ ಇದ್ದವರು ಪ್ರೈವೇಟ್ ಹಾಸ್ಪಿಟ್ಲ್ಗಳು ಹೋಗ್ತಾರೆ. ಸರಿ ಸುಮಾರು ಎಂಬತ್ತು ಪರ್ಸೆಂಟ್ ಇನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಚಿಕಿತ್ಸೆ ತಗೊಳ್ತಕ್ಕಂಥ ವ್ಯವಸ್ಥೆ ನಮ್ಮದು. ಅಂಥ ವ್ಯವಸ್ಥೆಗೆ ನೀವು ಅನುದಾನ ಕಟ್ ಮಾಡ್ತೀರಿ ಅಂದರೆ ಜೀವದ ಜೊತೆ ಆಟ ಆಡ್ಬಿಟ್ಟು ಹೆಣ್ಮಕ್ಳಿಗೆ ಬಸ್ಸಲ್ಲಿ ಹೋಗ್ರಿ ನೀವು ಫ್ರೀಯಾಗೆ, ನಾವು ಗೃಹಲಕ್ಷ್ಮಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಟ್ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ ಇದೆ. ಜನಗಳು ಇದನ್ನು ದಯವಿಟ್ಟು ಕುಂತು ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಳದೆ ಹೋದ್ರೆ ಭಾರಿ ಕಷ್ಟ ಆಯ್ತದೆ. ನಾವು ನಮ್ಮ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು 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 ನಿಷ್ಠೆ ಅಥವಾ ಒಂದು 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 ಸಿದ್ಧಾಂತ, ನಾವು ಎಜುಕೇಷನ್ ಆಗಲಿ, ಜನಗಳು ಕೇಳೋದಿಷ್ಟೇ, ಒಂದು ಒಳ್ಳೆ ವ್ಯವಸ್ಥೆ ಓದಲಿಕ್ಕೆ, ಒಂದು ಒಳ್ಳೆ ಆಸ್ಪತ್ರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಒಂದು ಉದ್ಯೋಗ ನಮ್ಮ ಯುವಕರಿಗೆ, ಇದನ್ನು ಸೃಷ್ಟಿ ಮಾಡಿ. ಅಂದರೆ ಹಾಸ್ಪಿಟ್ಲಿಗೆ ಕೊಡ್ತಿರ್ತಕ್ಕಂಥ ಅನುದಾನನೇ, ಶಾಲೆಗಳಿಗೆ ಇಟ್ಟಿರ್ತಕ್ಕಂಥ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಅನುದಾನನೇ ಇವ್ರು ಕಡಿತ ಮಾಡಿ ಬೇರೆದಕ್ಕೆ ಉಪಯೋಗಿಸ್ಕೋತಾರೆ ಅಂದರೆ ನಮ್ಮ ಜನಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದು ನನ್ನ ಭಾವನೆ.
ಸರ್, ಈ ಪಾದಯಾತ್ರೆ ಬಗ್ಗೆ ನಿಮ್ಮಲ್ಲೇ ಗೊಂದಲ ಹುಟ್ಟಿದೆಯಲ್ಲ, ಇದ್ರ ಬಗ್ಗೆ?
ಯಾವ್ದು ಲವಶ್?
ಸರ್, ಈಗ ಜೆ ಡಿ ಎಸ್ನವರು ಮುಂದೂಡೋಣ ಅಂತಾರೆ, ಆಮೇಲೆ ನಮ್ಮ ಯತ್ನಾಳ್ ಅವರು ಬೇಡ ಅಂತಾರೆ, ಅದ್ರ ಬಗ್ಗೆ ನಿಮ್ಮಲ್ಲೇ ಗೊಂದಲ ಇದೆಯಲ್ಲ ಸರ್?
ಈಗ ನಮ್ಮ ಇಲ್ಲ, ಗೊಂದಲ ಅಂತ ನಾನು ಅದನ್ನ ಹೇಳಲ್ಲ. ಒಂದು ಪ್ರಜಾಪ್ರಭುತ್ವದಲ್ಲಿ ಅಭಿಪ್ರಾಯಗಳು ಭಿನ್ನ ಅಭಿಪ್ರಾಯಗಳು ಬರ್ತವೆ. ಕೆಲವರು ಇವತ್ತು ಬೇಡ, ಮಳೆ ಜಾಸ್ತಿ ಇದೆ, ಇನ್ನು ಮುಂದೆ ಮಾಡೋಣ ಅಂತಾರೆ. ಕೆಲವರು ಇಲ್ಲ, ಈ ಈ ಸಮಯ ಸರಿ ಇಲ್ಲ, ಇನ್ನೊಂದು ಸ್ವಲ್ಪ ನೋಡಿ ನಾವು ಒಗ್ಗೂಡಿಸಿ ಮಾಡೋಣ ಅಂತಾರೆ. ನಾವು ನಮ್ಮ ಪಕ್ಷದಲ್ಲಿ ತುಂಬ ಸ್ವಾತಂತ್ರ್ಯ ಇರ್ತಕ್ಕಂಥ ಪಕ್ಷ ನಮ್ಮದು. ನಮ್ಮದು ಯಾವುದೋ ಒಂದು ಫ್ಯಾಮಿಲಿಯಿಂದ ಡೈರೆಕ್ಷನ್ ಬಂದಿಟ್ಕೆ ಮಾಡುವಂಥ ಪಕ್ಷ ಅಲ್ಲ. ಇವತ್ತು ನೀವೇ ನೀವೇ ತಗೊಂಡ್ರೆ ಹೆಸರುಗಳನ್ನೆಲ್ಲ. ನಮ್ಮ ಪಕ್ಷದಲ್ಲಿ ಮುಕ್ತವಾಗಿ ಅವರ ಅಭಿಪ್ರಾಯನ ವ್ಯಕ್ತಪಡಿಸಲಿಕ್ಕೆ ವೇದಿಕೆ ತುಂಬ ಮುಕ್ತವಾಗಿದೆ. ಹಾಗಾಗಿ ಯತ್ನಾಳ್ ಸಾಹೇಬ್ರು ಇರ್ಬೋದು ಅಥವಾ ಜೆ ಡಿ ಎಸ್ ಪಕ್ಷದ ವರಿಷ್ಠರಾದಂಥ ದೇವೇಗೌಡರಾಗಲಿ, ಕುಮಾರಸ್ವಾಮಿ ಅವರು ಇರ್ಬೋದು, ಅವರ ಅಭಿಪ್ರಾಯ ದೇವೇಗೌಡರು ಜಿ ಟಿ ದೇವೇಗೌಡರು ಕೂಡ ಅವರ ಅಭಿಪ್ರಾಯ ಹಾಕೋದಿಲ್ಲ, ಇವಾಗ ಮಾಡೋಕ್ಕಾಗಲ್ಲ, ಮಳೆ ಬಂದಿದೆ, ಇದಾಗಿದೆ, ರೈತರುಗಳು ಇದಕ್ಕೆ ಹೋಗ್ತಾರೆ, ಅದನ್ನೆಲ್ಲ ಅಭಿಪ್ರಾಯಗಳನ್ನ ನಾವು ಒಟ್ಟಿಗೆ ಕುಂತು ತೀರ್ಮಾನ ಮಾಡಿ ಒಂದು ಒಂದು ಒಗ್ಗಟ್ಟಿನ ನಿರ್ಧಾರಕ್ಕೆ ಬರ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
ಸರ್, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಯಾವ ಕಾರ್ಯಕ್ರಮ ಹಂಚ್ಕೊಂಡಿದ್ದು?
ಕ್ಷೇತ್ರದಲ್ಲಿ?
ಏನಿಲ್ಲ ಸರ್, ನಾವೇನು ಹುಟ್ಟುಹಬ್ಬ ಗಿಟ್ಟುಹಬ್ಬ ಆಚರಿಸ್ಕೊಳ್ಳುವಂಥ ಸಂಪ್ರದಾಯದಲ್ಲಿ ಬಂದವರಲ್ಲ ನಾವು. ಬಟ್ ಏನು ಅಂದರೆ ನಮ್ಮ ಅಭಿಮಾನಿಗಳೆಂದ್ರೂ ತಪ್ಪಾಗುತ್ತೆ, ಅವ್ರು ಯಾರು ಅಭಿಮಾನಿಗಳು ಅಥವಾ ನಾವು ಆ ಮಟ್ಟಕ್ಕೆ.
ಅಭಿಮಾನಿ.
ನನ್ನ ಸ್ನೇಹಿತರೆಲ್ಲ ಸೇರಿ ನಮ್ಮ ಹಿತೈಷಿಗಳು, ನಮ್ಮ ಕಾರ್ಯಕರ್ತರು ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಒಂದು ಒಂದಿಷ್ಟು ಸ್ವೀಟ್ ತಿಂದು ಚಾಮುಂಡೇಶ್ವರಿ ತಾಯಿಗೊಂದು ಪೂಜೆ ಮಾಡಿ ನಮ್ಮ ಆರೋಳಿಲಿ, ಅದಾದಮೇಲೆ ನಮ್ಮ ರಾಮನಗರ ಚಾಮುಂಡೇಶ್ವರಿ ತಾಯಿಗೊಂದು ಪೂಜೆ ಮಾಡಿ ಮನೆಗೆ ಬರೋದು ಅಷ್ಟೇ ಸರ್, ಬೇರೆ ಏನಿಲ್ಲ.